ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ನಿನ್ನೆ ನಾವು ಕೊಟ್ಟಂತಹ ಲೈನ್ಸ್ ನೀವು ನೋಡಿರ್ತೀರಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಇತ್ತು. ಸೊ ಇವತ್ತು exactly market same to same ನಾವು ಏನು ಕೊಟ್ಟಿತ್ತ ಝೋನು ಅಲ್ಲಿಗಿಂದ ಬ್ರೇಕ್ ಮಾಡಿಕೊಂಡು ಮತ್ತೆ ರೀಟೆಸ್ಟ್ ಮಾಡಿ ಟ್ರೆಂಡ್ ಲೈನ್ ಏನಿತ್ತು, ನಾವು ನಿನ್ನೆ ಟ್ರೆಂಡ್ ಲೈನ್ ರೀಟೆಸ್ಟ್ ಆಗ್ಬೇಕಂತ ಹೇಳಿದ್ವಿ, ಅದೇ ಟ್ರೆಂಡ್ ಲೈನ್ ಅನ್ನ ಬ್ರೇಕ್ ಮಾಡಿ ಒಳಗಿಂದ ರೀಟೆಸ್ಟ್ ಮಾಡಿ ಮತ್ತೆ ಫರ್ದರ್ ಮೂವ್ ಅನ್ನ ಕೊಟ್ಟಿತ್ತು ಮಾರ್ಕೆಟ್. ಸೊ ಫರ್ದರ್ ಮೂವ್ ಅನ್ನು ಚೆನ್ನಾಗಿ ಕೊಟ್ಟಿದೆ ಅಂಡ್ ಒಳ್ಳೆ ರೀತಿಯ ಇನ್ಕಮ್ ಮಾಡುವಂತಹ ವ್ಯವಸ್ಥೆಯಲ್ಲೇ ಅದು ಕೊಟ್ಟಿದೆ. ಅಂಡ್ ಫೈನಲಿ ಯಾಕೆ ಇಲ್ಲಿ ನಿಂತ್ಕೊಳ್ತು ಅಂತ ನೋಡಿದಾಗ ಇಲ್ಲಿರುವಂತಹ ಒಂದು ರೆಸಿಸ್ಟೆನ್ಸ್ ನೋಡಿ, ಇಲ್ಲಿಂದನೂ ರೆಸಿಸ್ಟೆನ್ಸ್ ತಗೊಂಡಿದೆ, ಇಲ್ಲಿಂದನೂ ರೆಸಿಸ್ಟೆನ್ಸ್ ತಗೊಂಡಿದೆ, ಅದೇ ಜಾಗ ಅದೇ ಝೋನು ಅದೇ ಜಾಗದಲ್ಲಿ ಅದು ರೆಸಿಸ್ಟೆನ್ಸ್ ತಗೊಂಡಿದೆ. ಓಕೆನಾ? ನೀವೀಗ ಯಾವ್ದಾರ ಒಂದು ಕ್ಯಾಂಡಲ್ ಅನ್ನ ನೀವು ಫೋಕಸ್ ಮಾಡಿ ಹಾಕಿದ್ರೆ ಅದು ಸಾರಿ ಆ ಕ್ಯಾಂಡಲ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಈಗ ಇಲ್ಲಿಂದ ರಿಜೆಕ್ಷನ್ ತಗೊಂಡಂತಹ ಕ್ಯಾಂಡಲ್ ನೀವು ಹಾಕಿದ್ರೆ ಆಟೋಮೆಟಿಕ್ ಆಗಿ ಅಲ್ಲೇ ಅದು ರಿಜೆಕ್ಷನ್ ತಗೊಂಡು ಬಂದಿದೆ. ಸೊ ಮತ್ತೆ ಮಾತ್ರ ಫರ್ದರ್ ಮೂವ್ ಕೊಟ್ಟಿಲ್ಲ. ಯಾಕೆ? ಎಲ್ಲರನ್ನು ಟ್ರ್ಯಾಪ್ ಮಾಡಿ ಆಯ್ತು. ನಿನ್ನೆ ಮಾರ್ಕೆಟ್ ಇಷ್ಟು ಫಾಲ್ ಆಯ್ತು. ಸೊ ಎಲ್ಲರೂ ಪುಟ್ ಸೈಡ್ ಹೋಗ್ಬೋದು ಅನ್ಕೊಂಡ್ರು, ಪುಟ್ ಸೈಡ್ ಹೋಗುತ್ತೆ ಅನ್ಕೊಂಡಾಗ ಕಾಲ್ ತಗೊಂಬಂದ್ರು. ಓ ಇನ್ ಮಾರ್ಕೆಟ್ ಮೇಲ್ ಹೋಗುತ್ತೆ ಅನ್ಕೊಂಡಾಗ ಮಾರ್ಕೆಟ್ ಎಲ್ಲೂ ಹೋಗ್ದೇನೆ ಅಲ್ಲೇ ಸ್ಟಕ್ ಮಾಡಿ ಬಿಡ್ತು. ಸೊ ಇದು ನಿಮ್ಮ ಹತ್ರ ಲೈನ್ಸ್ ಟೂಲ್ಸ್ ಎಲ್ಲ ಇತ್ತಂದ್ರೆ ನೀವು ಪ್ರಾಫಿಟಬಲ್ ಆಗಿ ಟ್ರೇಡರ್ ಆಗಿ ಇರ್ತೀರಿ. ಇಲ್ದಿದ್ರೆ ಏನಾಗೋಗುತ್ತೆ ಅಂತ ಹೇಳಿದ್ರೆ ಇದನ್ನ ಕನ್ಫ್ಯೂಸ್ ಮಾಡ್ಕೊಂಡು ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ದೇನೆ ಲಾಕ್ ಆಗ್ತೀರಿ. ಅದೇ ಪ್ರಕಾರದಲ್ಲಿ ನೋಡಿ, ಅಂತ 5 ನಿಮಿಷ ಕ್ಯಾಂಡಲ್ ಹಾಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಇವತ್ತು ಕ್ಲಿಯರ್ ಆಗಿ ಬೆಳಗ್ಗೆನೆ 5 ನಿಮಿಷ ಕ್ಯಾಂಡಲ್ ಅಲ್ಲೇ ಫಸ್ಟ್ ಕ್ಯಾಂಡಲ್ ಅಲ್ಲೇ ನೋಡಿ 9:15 ಗಂಟೆ ಕ್ಯಾಂಡಲ್ ರಿಜೆಕ್ಷನ್, ನೆಕ್ಸ್ಟ್ ಕ್ಯಾಂಡಲ್ ಒಳಗೆ ರೀಟೆಸ್ಟ್ ಮಿಡ್ ಪಾಯಿಂಟ್ ಅಲ್ಲಿ ಮತ್ತೆ ಬ್ರೇಕು ರೀಟೆಸ್ಟ್ ಕ್ಲೀನ್ ಆಗಿ ಹೋಗಿದೆ. ಯಾವುದೇ ಒಂದು ನಿಮ್ಗೆ ಕನ್ಫ್ಯೂಸ್ ಮಾಡದೆ ಕ್ಲಿಯರ್ ಆಗಿ ಹೋಗಿ ಅಲ್ಲಿಂದನೇ ರಿಜೆಕ್ಷನ್ ತಕೊಂಡು ಡಬಲ್ ಟ್ರಿಪಲ್ ಟಾಪ್ ಎಲ್ಲ ಮಾಡಿ ಮತ್ತೆ ಫರ್ದರ್ ಬಂದು ಹೋಗ್ತಾ ಇತ್ತು. ಸೊ ಯಾವ ಟೈಮಲ್ಲಿ ಸಿ ತಗೊಬೇಕು, ಯಾವ ಟೈಮಲ್ಲಿ ಪಿ ತಗೊಬೇಕಂತ ನಿಮಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ನೀವು ಅದ್ರಲ್ಲಿ ಇನ್ಕಮ್ ಮಾಡ್ತೀರಿ. ಯಾಕೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಪಿ ಈ ಜಾಗದಿಂದ ರಿವರ್ಸಲ್ ತಕೊಂಡು ಎಕ್ಸಾಕ್ಟ್ಲಿ ಈ ಜಾಗದವರೆಗೆ ಬಂದಿದೆ. ಓಕೆನಾ? ಆ ಟೈಮಲ್ಲಿ ಪುಟ್ ಆಪ್ಷನ್ ಅಲ್ಲಿ ಇರಬೇಕು. ಅದೇ ಕಾಲಲ್ಲಿ ಹೋಗ್ತಿರ್ಬೇಕಾದ್ರೆ ಕಾಲಲ್ಲಿ ಇರಬೇಕು. ಕಾಲಲ್ಲೂ ಅಷ್ಟೇ ನೋಡಿ, ಒಳ್ಳೆ ಮೂಮೆಂಟಮ್ ಹೋದಾಗ ಈಗ ನಾವು ಬೆಳಿಗ್ಗೆ ನೋಡಿ ಪುಟ್ ಆಪ್ಷನ್ ಟೈಮಲ್ಲಿ ಬಂದಾಗ ಪುಟ್ ಆಪ್ಷನ್ ಅಲ್ಲಿ 174 ವರೆಗೂ ನಾವು ಟ್ರೇಡ್ ಮಾಡಿದ್ವಿ. ಓಕೆನಾ? ಅದೇ ಕಾಲಲ್ಲಿ ಇದ್ದಾಗ ಕಾಲಲ್ಲಿ ಇದ್ದೀವಿ ನೋಡಿ, ಬೆಳಿಗ್ಗೆ ಕಾಲ್. ಸೊ ಕಾಲಲ್ಲೇ ಬೈ ಮಾಡಿರೋದು 180ಯಿಂದ ಬೈ ಮಾಡಿರೋಂಥದ್ದು. ನಿಮಗೆ ಸ್ಕ್ರೀನ್ ಶಾಟ್ಸ್ ಶೇರ್ ಮಾಡಿದ್ದೀನಿ ಗ್ರೂಪಲ್ಲಿ, ನೋಡ್ಬೋದು. ಸೊ ಕಾಲಲ್ಲಿ ಒಂದು 7,000, ಪುಟ್ಟಲ್ಲೂ 7,000, ಎಲ್ಲ ರೀತಿಯ ಇನ್ಕಮನ್ನು ಮಾಡಲಿಕ್ಕೆ ಬೇಕಾಗುವಂಥ ವ್ಯವಸ್ಥೆ ಇದು ಮಾರ್ಕೆಟ್ ಕೊಟ್ಟಿದೆ. ಓಕೆನಾ? ಆದರೆ ನಮಗೆ ಕರೆಕ್ಟಾಗಿ ಟ್ರೇಡಿಂಗ್ ಅನ್ನ ಸ್ವಲ್ಪ ತಿಳ್ಕೊಂಡು ಮಾಡಬೇಕು, ಆವಾಗ ಮಾತ್ರ ಅದು ವರ್ಕ್ ಆಗುವಂಥದ್ದು. ಸೊ ನೀವು ಬುದ್ಧಿವಂತರಿದ್ದೀರಿ, ಆದಷ್ಟು ತಿಳ್ಕೊಂಡು ಮಾಡ್ತೀರಿ ಅಂತ ಹೇಳ್ತೀವಿ ನಂಬ್ತಾ ಇವತ್ತು ನಮ್ಮ 1 ಅವರ್ ಝೋನ್ ನಿಮ್ಗೆ ಇವತ್ತು ಏನು ವರ್ಕ್ ಮಾಡ್ತಂತ ನೋಡಿದ್ರೆ ನೋಡಿ, 4 ಕ್ಯಾಂಡಲ್, 1 2 3 4, 4 ಕ್ಯಾಂಡಲ್ ಆದ್ಮೇಲಿಂದ ನೀವು ಮಾರ್ಕ್ ಮಾಡ್ಕೊಂಡ್ರೆ ನೋಡಿ ಅದು ಬ್ರೇಕ್ ಆದಂತಹ ಕ್ಯಾಂಡಲ್ ರೀಟೆಸ್ಟ್ ಮಾಡಿ ತಿರ್ಗಾ ಬರಬೇಕಾದ್ರೆ ಆಲ್ಮೋಸ್ಟ್ ಈ ಝೋನ್ ಹತ್ರ ಬಿಡ್ಬೋದು. ಹೌದಾ? ನಾವು ಇಲ್ಲಾಂದ್ರೆ ಏನ್ ಮಾಡ್ತೀವಿ, ಈ ರೆಡ್ ಲೈನ್ ವರೆಗೆ ಬರಬೇಕು ಅಂತ. ರೆಡ್ ಅಲ್ದಿದ್ರು ಅಟ್ಲೀಸ್ಟ್ ಈ ಝೋನ್ ಇದೆ, ಇದು ಹೋಗ್ತಾ ಇಲ್ಲ ನೋಡಿ, ಇಲ್ಲಿಂದ ರಿಜೆಕ್ಷನ್ ಆಗಿದೆ, ಇಲ್ಲಿಂದ ರಿಜೆಕ್ಷನ್ ಆಗಿದೆ, ಸ್ವಾಮಿ ನಾವು ಇಲ್ಲಿ ಬಿಡಬೇಕು ಅಂತ ಪ್ಲಾನ್ ಆದ್ರೆ ನಿಮ್ಗೆ ಇಲ್ಲಿ ಎಕ್ಸಿಟ್ ಮಾಡ್ಲಿಕ್ಕೆ ಸುಲಭ ಆಗುತ್ತೆ. ಎಷ್ಟು ಕ್ಲೀನ್ ಆಗಿ ಈಗ ಮಾರ್ನಿಂಗ್ ಸ್ಟಾರ್, ಈವ್ನಿಂಗ್ ಸ್ಟಾರ್ ಎಲ್ಲ ಹೇಳ್ತಾರಲ್ಲ, ಡ್ರಾಪ್ ಆಗಿದೆ, ಬೇಸ್ ಆಗಿದೆ, ಮತ್ತೆ ರ್ಯಾಲಿ ಹೊರಟಿದೆ. ಈ ರ್ಯಾಲಿ ನಾವು ತಗೊಂಡು ಆರಾಮಾಗಿ ದುಡ್ಡು ಮಾಡ್ಲಿಕ್ಕೆ ಆಗತ್ತೆ, ಆಗಲ್ಲ ಅಂತೇನಿಲ್ಲ. ಯಾಕೆಂದ್ರೆ ಸಿ ನಲ್ಲಿ ಆ ಒಂದು ಮೂಮೆಂಟಮ್ ನೋಡಿ ಇಲ್ಲಿಂದ ಚೆನ್ನಾಗಿ ಕೊಟ್ಟಿದೆ. ಲೈಕ್ 147 ಇಂದ ನಿಮ್ಗೆ 194 ವರೆಗೆ 45 point, 40-45 point is good income, correct ಅಲ್ವಾ? ಕೊಟ್ಟಿದೆ. ಆದ್ರೆ ನಾವು ಮಾಡ್ತೀವ ಅನ್ನೋದು ಪ್ರಶ್ನೆ. ಸೊ ನಿಮ್ಮನ್ನ ನೀವು ವಿಮರ್ಶನೆ ಮಾಡ್ಕೊಳ್ಳಿ, ಕಲೀರಿ ಅಂತ ಹೇಳ್ತಾ, ಈಗ ನಾಳಿದ್ದು ಸೋಮವಾರ ಮಾರ್ಕೆಟ್ ಏನಾಗ್ಬೋದು ಅಂತ. ಈಗ ಮಾರ್ಕೆಟ್ ಅನ್ನ ಹೇಗೂ ಜಬರ್ದಸ್ತ್ ಮಾಡಿ ಬ್ರೇಕ್ ಮಾಡಿದ್ದಾರೆ ಅಲ್ವಾ? ಬಟ್ ಬ್ರೇಕ್ ಮಾಡಿದ್ದು ರೀಟೆಸ್ಟ್ ಆಗಿಲ್ಲ. 717ರಿಂದ 650ವರೆಗಿನ ಝೋನ್ ಅನ್ನ ಮಾರ್ಕೆಟ್ ಅನ್ನ ಏಕ್ದಮ್ ಬ್ರೇಕ್ ಮಾಡಿದ್ದಾರೆ. ನೆನ್ನೆ ಕ್ಲೋಸಿಂಗ್ ಅದಕ್ಕಿಂತ ಕೆಳಗಡೆ ಕೊಟ್ಟಿದ್ರು, ಇವತ್ತು ಅಲ್ಲೇ ಓಪನ್ ಆಗಿ ಸೀದಾ ಹೋಗಿದ್ದಾರೆ. ರೀಟೆಸ್ಟ್ ಬರುತ್ತೆ ಅನ್ಕೊಂಡಿದ್ವಿ, ಬರ್ಲಿಲ್ಲ. ಓಕೆನಾ? ಮಾರ್ಕೆಟ್ ಅಲ್ಲೇ ಸ್ಟಕ್ ಮಾಡಿದ್ದಾರೆ. ಮೇಲ್ಗಡೆ ಝೋನ್ ಅನ್ನು ಟಚ್ ಮಾಡಿಲ್ಲ. 935 to 25,000 psychological level ಅನ್ನು ಟಚ್ ಮಾಡಿಲ್ಲ. ಯಾಕೆ ನೋಡಿ, ಮಾರ್ಕೆಟ್ ಇಲ್ಲಿಂದ ಎಕ್ಸಾಕ್ಟ್ ನೋಡಿದಾಗ ಇಲ್ಲಿಂದನೇ ಫಾಲ್ ಆಗಿರೋದು, ಇಲ್ಲಿಂದನೇ ಫಾಲ್ ಆಗಿರುವಂತದ್ದು ರೀಟೆಸ್ಟ್ ಮಾಡಿ. ಅದೇ ತರ ಇಲ್ಲೊಂದ್ಸಲಿಗೆ ಟಚ್ ಆಗ್ಬೇಕಿತ್ತು 935, ಅದೇ 935ಗೆ ಬರ್ಲಿಲ್ಲ. ಸೊ ಹಾಗಾಗಿ ನಾಳೆ ಸೋಮವಾರದೊಳಗೆ ಮಾರ್ಕೆಟ್ ಈ ಝೋನ್ ಅನ್ನ ಟಚ್ ಮಾಡಬೇಕು. ಟಚ್ ಮಾಡಿದ ನಂತರ ಫಾಲ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಕೆಳಗಿನ ಝೋನ್ ವರೆಗೂ ಅಂದ್ರೆ 700 ಚಿಲ್ಲರೆವರೆಗೂ ಬರ್ಲಿಕ್ಕಿದೆ. ಒಂದು ಮಿಡ್ ಪಾಯಿಂಟ್ ಎಲ್ಲಾರ ಓಪನ್ ಆಯ್ತು ಅಂತ ಹೇಳಿದ್ರೆ ಯಾವ ಕಡೆ ಮೊಮೆಂಟಮ್ ಸ್ಟಾರ್ಟ್ ಮಾಡ್ತಾನೆ ಅಂತ ನೋಡ್ಬೇಕು. ಈಚೆ ಹೋಗಿ ಈಚೆ ಬರ್ತಾನ ಅಥವಾ ಈಚೆ ಹೋಗಿ ಈಚೆ ಬರ್ತಾನ ಅನ್ನೋದನ್ನ ನೋಡ್ಬೇಕು. ಒಟ್ನಲ್ಲಿ ನನ್ನ ಲೆಕ್ಕದಲ್ಲಿ ಸೋಮವಾರ ಮಾರ್ಕೆಟ್ ಈ ವೈಟ್ ಝೋನ್ ಒಳಗೆ ತಪ್ಪದೆ ಏನಾದ್ರು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಆದ್ರೆ ಈ ಝೋನ್ಗಳ ಒಳಗೆ ಸಿಕ್ಕಾಕೊಳ್ಳುತ್ತೆ. ಯಾಕಂದ್ರೆ ಈ ಝೋನ್ ಅನ್ನ ಸುಲಭದಲ್ಲಿ ಬ್ರೇಕ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ಝೋನ್ ಒಳಗೆ ಸ್ಟಕ್ ಆಗಿ ಮತ್ತೆ ಫರ್ದರ್ ಮೂಮೆಂಟಮ್ ಏನಂತ ತೋರ್ಸ್ಕೊಡ್ಬೋದು. ಸೊ ಈ ಝೋನ್ಗಳನ್ನೆಲ್ಲ ನೀವು ಮಾರ್ಕ್ ಮಾಡಿಡಿ, ಇದನ್ನ ಗ್ರೂಪ್ ಕಳಿಸ್ತೀನಿ. ಸೊ ನಮ್ಮ ಆ್ಯಪ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರಿ, ಸೊ that ನಿಮ್ಗೆ ಅದು ಫ್ರೀ ಆಗಿ ಸಿಗುತ್ತೆ. ಓಕೆನಾ? ಫ್ರೀ ಆಗಿ ಸಿಗೋದನ್ನ ಯೂಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಸ್ಟಡೀಸ್ ಮಾಡಿ, ಸ್ವಲ್ಪ ಇಂಪ್ರೂವೈಸ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.